ರೈತರಿಗಾಗಿ ಹೋರಾಟ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಏನೇ ಬರಲಿ ಏನೇ ಬರಲಿ ರೈತರಿಗೆ ವೈಜ್ಞಾನಿಕ ಬೆಲೆ ಕೊಡದಿರುವ ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ವೈಜ್ಞಾನಿಕ ಬೆಲೆ ಕೊಡದಿರುವ ಕೇಂದ್ರ ಸರ್ಕಾರಕ್ಕೆ ಏನೇ ಬರಲಿ ಏನೇ ಬರಲಿ ಕೆಆರ್ಎಸ್ ಪಕ್ಷ ಸಪೋರ್ಟ್ ಮಾಡುವ ಕೆಆರ್ಎಸ್ ಪಕ್ಷಕ್ಕೆ ಜಯವಾಗಲಿ.
ಆರಾಮ ಎಲ್ಲ ಸಂಬಂಧ ಇಲ್ದಂಗೆ ಇರ್ತಾರ.
ನಮಗೆ ಯಾವುದೇ ಬೆಲೆ ನೀತಿ ಇವತ್ತಿಗೂ ಬೆಲೆ ನೀತಿ ಮಾಡಿಲ್ಲ, ಯಾವುದೇ ಸರ್ಕಾರಗಳು ಒಂದು ಬೆಲೆ ನೀತಿ ಮಾಡಿಲ್ಲ. ಒಂದು ಚಪ್ಪಲಿಗನ್ನ ಶೋಕೇಸ್ ಇಟ್ಟು ಬೆಲೆ ನೀತಿ ಬೆಲೆ ಫಿಕ್ಸ್ ಮಾಡ್ತಾರೆ. ನಮ್ಗೆ ಯಾವುದೇ ಬೆಳೆದಕ್ಕೂ ಬೆಲೆ ನೀತಿ ಇಲ್ಲ, ಯಾವ್ದು ಬೆಳೆದ್ರೂ ಬೆಲೆ ನೀತಿ ಇಲ್ಲ. ಯಾವ್ದು ಬೆಳೆದ್ರೆ ಇವತ್ತಿದ್ದ ಬೆಲೆ ನಾಳೆ ಇರಲ್ಲ. ನಮಗೆ ಕಾನೂನಾತ್ಮಕವಾಗಿ ಬೆಲೆ ಘೋಷಣೆ ಮಾಡ್ಬೇಕನ್ನೋದೇ ನಮ್ಮ ಉದ್ದೇಶ. ಅದರಿಂದ ಈ ರಾಜ್ಯ ಸರ್ಕಾರಗಳೆಲ್ಲರೂ ಘೋಷಣೆ ಮಾಡಬೇಕು.
ಹಿಂದೆ ಹೋಗ್ರಿ, ಹಿಂದೆ ಹೋಗ್ರಿ, ಅಲ್ಲಿ ಹಿಂದೆ ಹೋಗ್ರಿ, ಬಿಡ್ಬೇಡ್ರಿ ಅವ್ರನ್ನ.
ಒಂದ್ ಐದು ನಿಮಿಷ ನಮ್ಮ ರಾಜ್ಯ ಉಪಾಧ್ಯಕ್ಷ.
ಹಿಂದೆ ಹೋಗ್ರಿ, ಬಿಡ್ಬೇಡ್ರಿ.
ಇವತ್ತು ನಮ್ಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಸರ್ಕಾರಗಳು ಇವತ್ತು ಏನು ಮೊನ್ನೆ ಚುನಾವಣೆ ಒಳಗಡೆ, ಪಾರ್ಲಿಮೆಂಟ್ ಚುನಾವಣೆ ಒಳಗಡೆ ಎಲ್ಲ ಮೂರು ಸರ್ಕಾರಗಳನ್ನು ಸೋಲಿಸಿದಿರಿ. ಯಾವ ಸರ್ಕಾರ ಬಹುಮತದಿಂದ ಇವತ್ತು ಗೆದ್ದಿಲ್ಲ. ಇವತ್ತು ಎಲ್ಲ ನಾಗರಿಕರು ಒಂದು ದೊಡ್ಡ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಇವತ್ತು ಸರ್ಕಾರಗಳ ಯೋಗ್ಯತೆ ಏನಿದೆ ಎಂಬುದನ್ನ ರೈತರು, ನಾಗರಿಕರು ಬಹಳಷ್ಟು ಜನ ಮನಗಂಡಿದ್ದಾರೆ. ಯಾಕಂದ್ರೆ ಏನು ಇವತ್ತು ಕೇಂದ್ರ ಸರ್ಕಾರ ಸೋತರು ಕೂಡ ಯಾವುದೋ ಒಂದು ತ್ಯಾಪೆ ಹಾಕೊಂಡು ಇವತ್ತು ಸರ್ಕಾರ ರಚನೆ ಮಾಡ್ಕೊಂಡೈತೆ, ಅವಿವೇಕಿ ಸರ್ಕಾರ. ಆದ್ದರಿಂದ ಏನು ನಮ್ಮ ರೈತರಿಗೆ ಚುನಾವಣೆ ಮುಂದ್ಗಡೆ ಕೊಟ್ಟಂತ ಆಶ್ವಾಸನೆಗಳನ್ನ ಇವತ್ತಿನವರೆಗೂ ಕೊಡದೆ ಸುಳ್ಳು ಹೇಳ್ತಾ ಇದ್ದಾರೆ ಅವಿವೇಕಿಗಳು. ಅದಕ್ಕೋಸ್ಕರ ಈಗ ನಮ್ಮ ರಾಜ್ಯ ಸರ್ಕಾರ ಕೂಡ ಇವತ್ತು ಅಧಿಕಾರಕ್ಕೆ ಬಂದು ಒಂದು ವರ್ಷ ಕಳೆದಿದೆ. ಆದರೂ ಕೂಡ ಇಲ್ಲಿವರೆಗ ರೈತರ ಕಷ್ಟ ಸುಖ ಏನಿದೆ ಅಂತ ಯಾರೂ ರೈತರ ನೆರವಿಗೆ ಬಂದಿಲ್ಲ. ಆ ಕಾರಣ ಇವತ್ತು ನಮ್ಮ ಬರಗಾಲ ಜಿಲ್ಲೆ ಒಳಗಡೆ ಈ ಭದ್ರಾ ಮೇಲ್ದಂಡೆ ಯೋಜನೆಯನ್ನ ಜಾರಿ ಮಾಡ್ತೀವಂತ ರೈತರಿಗೆ ಸುಳ್ಳು ಹೇಳಿ ಮೋಸ ಮಾಡಿ ಮತ ಕದ್ದು ಕದ್ದು ಅಧಿಕಾರಕ್ಕೆ ಹೋಗಿದ್ದಾರೆ ಅವಿವೇಕಿಗಳು. ಅದರಿಂದ ನಾನು ಇವತ್ತು ನಾಗರಿಕರ ಬಂಧುಗಳಲ್ಲಿ ಬೇಡಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಪ್ರತಿಯೊಬ್ಬ ಮನುಷ್ಯನು ಕೂಡ ರೈತ ಬೆಳೆದಿದ್ದ ಅನ್ನ ಮಾತ್ರ ಊಟ ಮಾಡ್ತಾನೆ ಹೊರತು ಬೇರೆ ಎಲ್ಲೇ ತಯಾರಾದಂತದ್ದ ವಸ್ತುವನ್ನ ಊಟ ಮಾಡಿದ್ರೆ ಅವನು ಬದುಕೋದಿಲ್ಲ. ರೈತರು ಬೆಳೆದಂತ ಅನ್ನ ತಿಂದ್ರೆ ಮಾತ್ರ ಬದುಕ್ತಾನೆ. ಆ ಕಾರಣದಿಂದ ರೈತರು ಇವತ್ತು ಬಹಳ ಕಷ್ಟದಲ್ಲಿದ್ದಾರೆ. ಅದರಿಂದ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಯಾರ್ಯಾರು ರೈತರನ್ನ ಊಟ ಮಾಡ್ತೀರಿ ಅವರೆಲ್ಲರೂ ಕೂಡ ಈ ಒಕ್ಕಲ್ತನ ಮಾಡ್ತಕ್ಕಂಥ ರೈತರಿಗೆ ಬೆಂಬಲಿಸಬೇಕು, ಅವರ ಹೋರಾಟಕ್ಕೆ ಸಹಕಾರ ಮಾಡಬೇಕು. ಬಂಧುಗಳು ಎಲ್ಲರೂ ಕೈ ಜೋಡಿಸ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಈಗ ನಮ್ಮ ಕಮ್ಯುನಿಸ್ಟ್ ಪಕ್ಷದ ಹೋರಾಟಗಾರ, ರಾಜ್ಯದ ಒಬ್ಬ ಪದಾರಿಕ ಕಾರ್ಯದರ್ಶಿ ಪದಾರ್ಯ ಕಾರ್ಯದರ್ಶಿಗಳು ಆದಂತ ಕರಿಯಣ್ಣ ಅವರು ಎರಡು ಮಾತಾಡ್ಬೇಕು ಅಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲಿ ನಡೆದಿರ್ತಕ್ಕಂತ ಎಲ್ಲ ರೈತ ಮುಖಂಡರೇ,
ಸ್ನೇಹಿತರೆ, ನಮ್ಮ ರಕ್ಷಣಾ ಇಲಾಖೆಯವರಲ್ಲಿ ನಾನು ಸ್ವಲ್ಪ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಾವು ಇಲ್ಲಿ ಬಂದಿರತಕ್ಕಂಥವ್ರು ಈ ದೇಶದ ಮಾಲೀಕರು, ಈ ದೇಶದ ಪ್ರಭುಗಳು, ಯಾರು ಗುಂಡಗಿರಿಗಳಲ್ಲ, ದರೋಡೆಕೋರರಲ್ಲ. ಇವತ್ತು ನೀವು ನಾನು ಹೇಳಿದ ಪ್ರಕಾರ ಮುಖ್ಯಮಂತ್ರಿನ ಅರೆಸ್ಟ್ ಮಾಡ್ತೀರಾ? ಯಾಕೆ ಮಾಡೋದಿಲ್ಲ? ನನಗೆ ಕೊಟ್ಟ ಮಾತು ಕೊಟ್ಟು ಮಾತಿಗೆ ತಪ್ಪಿಸ್ಕೊಂಡಿದ್ದಾನೆ, ನಾನು ಕೊಡ್ತೀನ?
ಶಾಂತಿ ರೀತಿಯಲ್ಲಿ ಮಾಡಬೇಕು. ಎಲ್ಲರೂ ತಮ್ಮ ತಮ್ಮ ವಸ್ತ್ರಗಳನ್ನ ತೂರ್ಗ ತಿರುಗಿಸಬೇಕಾಗಿ ವಿನಂತಿ. ಎಲ್ಲರೂ ತಮ್ಮ ತಮ್ಮ ವಸ್ತ್ರಗಳನ್ನು ತಿರುಗಿಸಬೇಕಾಗಿ ವಿನಂತಿ. ನಮ್ಮ ಹಸಿರು ಬಾವುಟಗಳನ್ನು ಎಲ್ಲರೂ ತಿರುಗಿಸ್ಬೇಕು. ಎಲ್ಲರೂ ಶಾಂತಿಯುತ ಕುತ್ಕೊಳ್ರಿ, ಎಲ್ಲರೂ ಕುತ್ಕೊಂಡ್ಬಿಡ್ರಿ, ಎಲ್ಲರೂ ಕುತ್ಕೊಳ್ರಿ, ಎಲ್ಲರೂ ಎಲ್ಲರೂ ಕುತ್ಕೊಳ್ರಿ, ಕುತ್ಕೊಳ್ರಿ ಎಲ್ಲರೂ. ಸ್ವಲ್ಪ ಈ ಬೈಕ್ಗಳು ಸೈಡ್ಗೆ ಇಡ್ರಿ.
ಬೋರ್ಡ್ ಮುಂದಕ್ಕೆ ಬಿಡ್ರಿ, ಬೋರ್ಡು.
ನಮ್ಮ ರೈತರಿಗೆಲ್ಲ ಸ್ವಲ್ಪ ಸೈಡಿಗೆ ಬಿಡ್ರಿ, ಬೈಕ್ಗಳು ಸ್ವಲ್ಪ ಸೈಡಿಗೆ ಬಿಡ್ರಿ.
ಸರ್ಕಾರಗಳಿಗೆ ನಾವು ಎಚ್ಚರಿಕೆ ಕೊಡ್ಲಿಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಯಾಕಪ್ಪ ಅಂದ್ರೆ ನಮ್ಮ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಯ್ತು ಅಲ್ಲನ್ರಪ್ಪ, ಒಂದು ವರ್ಷ ಕಳೆದಿದ್ದೀವಿ. ಆದ್ರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು ಬಹಳ ಹೇಳ್ತಿದ್ರು, ನಾನು ಹಾಗೆ ಮಾಡಿಬಿಡ್ತೀನಿ, ಹೀಗೆ ಮಾಡಿಬಿಡ್ತೀನಿ, ನನಗೆ ಮತ ಕೊಡ್ರಿ ಅಂತ ಹೇಳಿ ಜನ ಅವರನ್ನು ನಂಬಿ ನೂರ ಮೂವತ್ತು ಸೀಟನ್ನು ಗೆದ್ದುಕೊಟ್ಟಿದ್ದಾರೆ ನಮ್ಮ ಮತದಾರರು. ಇದಕ್ಕಾದ್ರೂ ಒಂದು ಬೆಲೆ ಗೌರವ ಬೇಡವಾ ಆ ಮನುಷ್ಯನಿಗೆ? ಆದ್ರೆ ಇವತ್ತು ಬರಗಾಲ ನಮ್ಮ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ತ್ ಮೂರು ತಾಲೂಕುಗಳು ಸಂಪೂರ್ಣ ಬರಗಾಲ, ಮಳೆ ಬಂದಿಲ್ಲ, ಒಂದಿಡೀ ಮೇವಾಗಿಲ್ಲ, ಒಂದಿಡೀ ಕಾಳಾಗಿಲ್ಲ, ಸಂಪೂರ್ಣ ಬರಗಾಲಕ್ಕೆ ಸಿಕ್ಕಾಕೊಂಡಿದ್ದಾವೆ ಅಂತ ಆ ಮಹಾತ್ಮನೇ ಘೋಷಣೆ ಮಾಡಿ ಇವತ್ತು ಬರಗಾಲಕ್ಕೆ ಏನಪ್ಪ ಮಾಡಿದ್ದಾರೆ? ಏನ್ ಮಾಡಿದ್ರು ಇಲ್ಲವರೀಗ? ರೈತರು ಯಾವ ರೀತಿ ಬದುಕ್ತಾರೆ? ರೈತರ ಕೃಷಿ ಉತ್ಪನ್ನಗಳಿಗೆ ಏನ್ ಮಾಡ್ಬೇಕು? ಈಗ ನಮಗೆ ಬಿತ್ತನೆ ಕಾಲ, ಬಿತ್ತನೆ ಇಲ್ಲ ಅಂದ್ರೆ ದೇಶ ಹಾಳಾಗಿ ಹೋಗುತ್ತೆ. ಆ ಕಾರಣದಿಂದ ನಾವು ಬಿತ್ತನೆ ಬೇಕಾಗುತ್ತೆ. ಆದ್ರಿಂದ ನಾವು ಸರ್ಕಾರಗಳು ಮಾತು ಕೊಟ್ಟಿದ್ರು ನಮಗೆ, ಮಾತು ಕೊಟ್ಟಿದ್ರು ನಮಗೆ ಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರ ಬಂದ್ರೆ ಏನು ರೈತರಿಗೆ ಮಾರಕವಾಗಿರ್ತಕ್ಕಂಥ ಮೂರು ಕಾಯ್ದೆಗಳನ್ನ ತಕ್ಷಣ ನಾನು ವಾಪಸ್ ಪಡಿತೇನೆ, ಇಟ್ಕೊಳ್ಳೋದಿಲ್ಲ, ರೈತರ ಪರವಾಗಿದ್ದೀನಿ, ರೈತರ ಬೇಡಿಕೆಗಳನ್ನು ಈಡೇರಿಸ್ತೀನಿ ಅಂತ ಬಹಳಷ್ಟು ವಿಧಿ ವಿಧವಾಗಿ ಹೇಳಿದ್ರು. ಆದರೆ ಇವತ್ತು ಮಾತಿಗೆ ತಪ್ಪಿಸ್ಕೊಂಡಿದ್ದಾರೆ ಮುಖ್ಯಮಂತ್ರಿಗಳು. ರೈತರಿಗೆ ಕೊಟ್ಟ ಮಾತಿಗೆ ಕದ್ದಿದ್ದಾರೆ ಮುಖ್ಯಮಂತ್ರಿಗಳು. ಅದು ಇದು ಆಗಬಾರ್ದು, ಅದಕ್ಕೋಸ್ಕರ ನಾವು ಈ ಜಾಗಕ್ಕೆ ಬಂದಿದ್ದೀವಿ. ಇವತ್ತು ರೈತರು ಏನು ಬೆಳೆ ವಿಮೆ ಕಟ್ಟಿದ್ರು, ಆ ಬೆಳೆ ವಿಮೆ ಸಮರ್ಪಕವಾಗಿ ಎಲ್ಲ ಕಟ್ಟಿದಂತ ರೈತರಿಗೆ ಬಂದಿಲ್ಲ. ಒಬ್ಬರಿಗೆ ಬಂದರೆ ಒಬ್ಬರಿಗೆ ಬಂದಿಲ್ಲ. ಯಾಕಪ್ಪ ಈ ತಾರತಮ್ಯ ಹೋಗ್ತಾ ಇದ್ದಾರೆ ಅನ್ನೋ ವಿಚಾರವನ್ನು ಕೂಡ ಇವತ್ತು ಕೃಷಿ ಎಲ್ಲಿ ಹೋಗ್ತಾ ಇದೆ? ದಿವಾಳಿಗೆ ಹೋಗ್ತಾ ಇದೆ. ಏನಾದ್ರೂ ಕೃಷಿ ಕ್ಷೇತ್ರ ದಿವಾಳಿಗೆ ಹೋದ್ರೆ ದೇಶ ದಿವಾಳಿಗೆ ಹೋಗುತ್ತೆ. ರಾಜಕಾರಣಿಗಳೇ, ಸರ್ಕಾರಗಳೇ, ಇವತ್ತು ದೇಶನ ಕಾಪಾಡ್ಕೊಂಡು ಬಂದಿರ್ತಕ್ಕವ್ರು ನೀವಲ್ಲ. ಈ ದೇಶವನ್ನ ಕಾಪಾಡಿಕೊಂಡು ಬಂದಿರತಕ್ಕಂಥವ್ರು ಮೂರು ವರ್ಗಗಳು ಮಾತ್ರ. ಯಾರಪ್ಪ? ರೈತ ಮತ್ತು ಕಾರ್ಮಿಕ, ಗಡಿ ಕಾಯ್ತಕ್ಕಂಥ ಯೋಧರು. ಇವರು ಮೂರು ಜನ ಶ್ರಮ ಪಟ್ಟು ಈ ದೇಶವನ್ನು ಉಳಿಸ್ಕೊಂಡ್ ಬಂದಿದ್ದಾರೆ. ನೀವೆಲ್ಲ ಅವಿವೇಕಿಗಳ, ನಿಮ್ಮಿಂದ ನಾವಲ್ಲ, ನಮ್ಮಿಂದ ನೀವು. ನಾವು ಕೊಟ್ಟಂತ ತೆರಿಗೆ ಹಣದಿಂದ ನೀವು ಸರ್ಕಾರ ನಡೆಸತಕ್ಕಂಥ ನನ್ನ ಸಂಬಳದ ಆಳುಗಳು ನೀವು.
ನನ್ನ ತೆರಿಗೆ ಹಣದಿಂದ ಸಂಬಳ ತಗೊಳ್ತಕ್ಕಂಥ ಸಂಬಳದ ಆಳುಗಳು ನೀವು. ಮುಖ್ಯಮಂತ್ರಿ ಆಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಇವರೆಲ್ಲರೂ ಕೂಡ ನಮ್ಮ ಸೇವಕ.